ಸರ್ವೇಭ್ಯಃ ಮಮ ನಮಸ್ಕಾರः. ಸುಪ್ರಭಾತಂ. ಅದ್ಯ Raghuvamsha mahakavye ಪಂಚಮೇ ಸರ್ಗೆ 37ತಮಂ ಶ್ಲೋಕಂ ಪಶ್ಯಾಮಃ. ರೂಪಂ ತದೋಜಸ್ವಿ ತದೇವ ವೀರ್ಯಂ ತದೇವ ನೈಸರ್ಗಿಕಮುನ್ನತತ್ವಂ ನ ಕಾರಣಾತ್ ಸ್ವಾದ್ಬಿಭೇದೆ ಕುಮಾರಃ ಪ್ರವರ್ತಿತೋ ದೀಪ ಇವ ಪ್ರದೀಪಾತ್. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. ರೂಪಂ ತದ್ ತದೇವ ರೂಪಂ, ಓಜಸ್ವಿ ತದೇವ, ಓಜಸ್ಸಪಿ ತದೇವ, ಕಾಂತಿಃ ತದೇವ, ವೀರ್ಯಂ ತದೇವ, ಶಕ್ತಿಃ ಅಪಿ ತದೇವ, ನೈಸರ್ಗಿಕ ಉನ್ನತತ್ವಂ ಸ್ವಾಭಾವಿಕ ಉನ್ನತತ್ವಂ ತಾದೃಶಮೇವ. ನ ಕಾರಣಾತ್ ಬಿಭೇದೆ ಕುಮಾರಃ, ಕುಮಾರಃ ಇತ್ಯುಕ್ತೆ ಬಾಲಕಃ, ನ ಕಾರಣಾತ್ ಬಿಭೇದೆ ಏಕಃ ಅಪಿ ಕಾರಣಃ ನ ಆಸೀತ್ ಭೇದವಿಷಯೇ. ಪ್ರವರ್ತಿತಃ ಉತ್ಪಾದಿತಃ ದೀಪಃ ಪ್ರದೀಪಾತ್ ಉತ್ಪಾದಕಾತ್ ಸ್ವಾತ್ ಸ್ವಕೀಯಾತ್. ಇದಾನೀಂ ಅನ್ವಯಂ ಪಶ್ಯಾಮಃ. ಓಜಸ್ವಿ ರೂಪಂ ತದ್ ವೀರ್ಯಂ ತದೇವ ನೈಸರ್ಗಿಕ ಉನ್ನತತ್ವಂ ತದೇವ ಕುಮಾರಃ ಪ್ರವರ್ತಿತಃ ದೀಪಃ ಪ್ರದೀಪಾತ್ ಇವ ಸ್ವಾತ್ ಕಾರಣಾತ್ ನ ಬಿಭೇದೆ. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ಅತ್ರ ಕಾಳಿದಾಸಃ ವದತಿ ಕುಮಾರಸ್ಯ ರೂಪಃ ಪಿತೃಸದೃಶಿ, ಓಜಸ್ಸಪಿ ಪಿತೃಸದೃಶಿ, ತದೇವ ಶಕ್ತಿಃ ಸ್ವಾಭಾವಿಕ ಉನ್ನತತ್ವಂ ತದೇವ. ಯಥಾ ಪ್ರವರ್ತಿತಃ ದೀಪಃ ಪ್ರದೀಪಾತ್ ವ್ಯತ್ಯಾಸಂ ಕಿಮಪಿ ನ ಭವತಿ ತಥಾ ಕುಮಾರಃ ಪಿತಾ ಇವ ಆಸೀತ್, ಕಿಮಪಿ ವ್ಯತ್ಯಾಸಂ ನ ಆಸೀತ್ ಇತಿ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಾಃ. ಶುಭದಿನಂ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ 5ನೇ ಸರ್ಗದ 37ನೇ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ಕೌತ್ಸನ ಆಶೀರ್ವಾದದಂತೆ ಅನುರೂಪನಾದಂತಹ ಒಬ್ಬ ಮಗನನ್ನು ರಘುವು ತನ್ನ ಧರ್ಮಪತ್ನಿಯಲ್ಲಿ ಪಡೆದ ಅಂತ ಹಿಂದಿನ ಶ್ಲೋಕದಲ್ಲಿ ಹೇಳಿದ್ದಾರೆ. ಈಗ ಕಾಳಿದಾಸನು ಹೇಳ್ತಾ ಇದ್ದಾನೆ, ಓಜಸ್ವಿ ರೂಪಂ ತದ್ ಅಂತಂದರೆ ಒಂದು ಕಾಂತಿ, ದೇಹದ ಕಾಂತಿ ಏನಿರುತ್ತೆ ಮತ್ತು ರೂಪ ಏನಿರುತ್ತೆ, ಸುಂದರತೆ ಏನಿರುತ್ತೆ, ಅದು ತಂದೆಯಂತೆಯೇ ಇತ್ತು. ವೀರ್ಯಂ ತದೇವ ಅಂತಂದರೆ ಅವನಲ್ಲಿ, ಕುಮಾರನಲ್ಲಿ ಇರುವಂತಹ ಶಕ್ತಿ ಅದೇ ಥರ ಇತ್ತು. ನೈಸರ್ಗಿಕ ಉನ್ನತತ್ವಂ ತದೇವ ಅಂತಂದರೆ ಒಂದು ಸ್ವಾಭಾವಿಕವಾಗಿ ಬಂದಂತಹ ಗುಣಗಳು, ಉನ್ನತ ಗುಣಗಳು, ಸಾಮಾನ್ಯ ಗುಣಗಳಲ್ಲ, ಉನ್ನತ ಗುಣಗಳು ಅದೇ ಥರ ಇದ್ದು. ಕುಮಾರ ಪ್ರವರ್ತಿತ ದೀಪ ಪ್ರದೀಪಾತಿವ ಸ್ವಾತ್ ಕಾರಣಾತ್ ನ ಬಿಭೇದೆ ಅಂತಂದರೆ ಎರಡು ದೀಪ ಇರುತ್ತೆ, ಒಂದು ಉರಿತಾ ಇರುತ್ತೆ, ಇನ್ನೊಂದು ಇನ್ನೂ ಹಚ್ಚಬೇಕಾಗಿರುತ್ತೆ. ಉರಿತಾ ಇರುವ ದೀಪದಿಂದ ಇನ್ನೊಂದು ದೀಪಕ್ಕೆ ನಾವು ಇನ್ನೊಂದು ದೀಪವನ್ನು ಹಚ್ಚಿದಾಗ ಎರಡೂ ದೀಪಗಳು ಹೇಗೆ ಒಂದೇ ಥರ ಕಾಣುತ್ತೆ ಅಂತಂದರೆ ಯಾವುದರಿಂದ ಉತ್ಪಾದನೆಗೊಂಡಿದೆ ಆ ದೀಪ ಮತ್ತು ಇನ್ನೊಂದು ಹೊಸದಾಗಿ ಹೊತ್ತಿಕೊಂಡಿರುವಂತಹ ದೀಪ, ಎರಡಕ್ಕೂ ಮಧ್ಯೆ ಹೇಗೆ ವ್ಯತ್ಯಾಸವು ಕಾಣಲ್ವೋ ಹಾಗೆ ಯಾವ ಕಾರಣದಲ್ಲೂ ಭೇದ ಅಂತ ಕಾಣ್ತಾ ಇರಲಿಲ್ಲ ಅಂತ. ಅಂದರೆ ಅವನು ವಯಸ್ಸಿನಲ್ಲಿ ಹಿರಿಯ, ಇವನು ಯುವಕ ಅಂತ ಇಟ್ಕೊಳ್ಳೋಣ. ಹಾಗೆ ಇಬ್ಬರಲ್ಲೂ ಯಾವ ರೀತಿಯ ವ್ಯತ್ಯಾಸವೂ ಕಾಣ್ತಾ ಇರಲಿಲ್ಲ. ಅದೇ ಒಂದು ಉನ್ನತ ಸ್ವಭಾವ, ಅದೇ ಒಂದು ಉನ್ನತ ಕಾಂತಿ, ಅದೇ ತರಹ ಒಂದು ಶಕ್ತಿ ಪ್ರತಿಯೊಂದು ತಂದೆ ಥರನೇ ಇತ್ತು ಅಂತ ಹೇಳ್ತಾ ಇದ್ದಾನೆ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರ. ಶುಭ ದಿನ.